ರಾಜ್ಯಾದ್ಯಂತ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಎರಡನೇ ಹಂತದ ಮತದಾನ ಬೆಳಗ್ಗೆಯಿಂದ ಭರ್ಜರಿಯಾಗಿ ನಡೀತಾ ಇದೆ. ಆದ್ರೆ ಇಲ್ಲೊಬ್ಬ ಮತಗಟ್ಟೆಗೆ ಕುಡಿದು ಬಂದು ಅವಾಂತರವನ್ನ ಸೃಷ್ಟಿ ಮಾಡಿದ್ದಾನೆ. ನೂರ ಐವತ್ನಾಲ್ಕರ ಮತಗಟ್ಟೆಯಲ್ಲಿ ನಡೆದಿರುವಂತಹ ಘಟನೆ ಇದು. ನೂರ ಐವತ್ನಾಲ್ಕರ ಮತಗಟ್ಟೆಯಲ್ಲಿ ತಕರಾರು ಮಾಡಿದ ಮದ್ಯಪ್ರಿಯ ಇವಿಎಂ ಯಂತ್ರ ಸದ್ದು ಮಾಡಿಲ್ಲ ಅಂತ ಇಲ್ಲೊಬ್ಬ ಕುಡಿದು ಬಂದು ಅವಾಂತರ ಸೃಷ್ಟಿ ಮಾಡಿದ್ದಾನೆ. ಕಾಗವಾಡ ತಾಲೂಕಿನ ಮಂಗಾವತಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ತನ್ನ ಹಕ್ಕನ್ನ ಚಲಾಯಿಸೋದಕ್ಕೆ ಬಂದಿದ್ದಾನೆ, ಆದ್ರೆ ಕುಡ್ಕೊಂಡು ಬಂದಿದ್ದಾನೆ. ಕುಡ್ಕೊಂಡು ಬಂದ ನಂತರ ಓಟನ್ನ ಹಾಕಿದ್ದಾನೆ. ಓಟ್ ಮಾಡಿದಂತಹ ಸಂದರ್ಭದಲ್ಲಿ ಇವಿಎಂ ಯಂತ್ರ ಸದ್ದು ಮಾಡಿಲ್ಲ, ಅಂದ್ರೆ ಸೌಂಡ್ ನನಗೆ ಕೇಳಿಸ್ಲಿಲ್ಲ ಅಂತ ಹೇಳಿ ಆ, ಅವಾಂತರ ಸೃಷ್ಟಿ ಮಾಡಿದ್ದಾನೆ. ತದನಂತರ ಭದ್ರತಾ ಸಿಬ್ಬಂದಿ ಆತನನ್ನ ಹೊರಗಡೆ ಕಳಿಸಿದ್ರು. ಇದೇ ಸಂದರ್ಭದಲ್ಲಿ ಆತ ಬಿದ್ದು ಗಾಯ ಕೂಡ ಮಾಡಿಕೊಂಡ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಕಾಗವಾಡ ತಾಲೂಕಿನ ಮಂಗಾವತಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಆತ ಕುಡಿದು ಬಂದು ಆ, ಮತಗಟ್ಟೆಗೆ ಆಗಮಿಸಿ ತನ್ನ ಹಕ್ಕನ್ನ ಚಲಾಯಿಸಿದ್ದಾನೆ. ಇದೇ ಸಂದರ್ಭದಲ್ಲಿ ಯಾವುದೇ ಸದ್ದು ಮಾಡ್ತಾ ಇಲ್ಲ ಇವಿಎಂ ಯಾಕೆ ಅಂತ ಪ್ರಶ್ನೆ ಕೂಡ ಮಾಡಿದ್ದಾನೆ. ಆಗ ಸಿಬ್ಬಂದಿ ಚೆಕ್ ಮಾಡಿದಾಗ ಆತ ಕುಡಿದು ಬಂದಿರೋದು ಗೊತ್ತಾಗಿದೆ. ಸೊ ತಕ್ಷಣ ಆತನನ್ನ ಹೊರಗಡೆ ಕಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಆತ ಕೆಳಗಡೆ ಕೂಡ ಬಿದ್ದಿದ್ದಾನೆ. ಗಮನಿಸಬಹುದು ದೃಶ್ಯಾವಳಿಗಳಲ್ಲಿ ನೀವು ಕೂಡ. ಎಸ್, ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್. ಶಿವರಾಜ್, ಇವತ್ತು ಹದಿನಾಲ್ಕು ಕ್ಷೇತ್ರಗಳಲ್ಲೂ ಒಂದು ರೀತಿ ಶಾಂತಿಯುತವಾಗಿ ಮತದಾನ ನಡೀತಾ ಇದೆ. ಅಲ್ಲೊಂದು ಇಲ್ಲೊಂದು ಸಣ್ಣ ಈ ತಹ ಸಣ್ಣ ಪುಟ್ಟ ಘಟನೆಗಳು ನಡೀತಾ ಇದೆ ಅಂತಾನೆ ಹೇಳಬಹುದು. ಇಲ್ಲಿ ಯಾರೋ ಒಬ್ಬ ಕುಡಿದು ಬಂದು ತನ್ನ ಹಕ್ಕನ್ನ ಚಲಾಯಿಸೋದಕ್ಕೆ ಬಂದಿದ್ದಾನಲ್ಲ, ಅವಾಂತರ ಕೂಡ ಸೃಷ್ಟಿಯಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಬಾಲ, ರಾಜ್ಯದಲ್ಲಿ ಎರಡನೇ ಹಂತದ ಮತದಾನ ಬಹುತೇಕವಾಗಿ ಶಾಂತಿಯುತವಾಗಿ ನಡೆದಿದೆ. ಅದರಲ್ಲೂ chikkodi lok sabha ಕ್ಷೇತ್ರದಲ್ಲೂ ಯಾವುದೇ ರೀತಿ ದಾಂಧಲೆ ಮತ್ತು ಸಣ್ಣ ಪುಟ್ಟ ಯಾವುದೇ ಗೊಂದಲಕ್ಕೆ ಕಾರಣವಾಗದೆ ಸರಾಗವಾಗಿ ಮತದಾನವೂ ಕೂಡ ನಡೀತಾ ಇದೆ. ರಾಜ್ಯದಲ್ಲೇ ಮೊದಲನೇ ಸ್ಥಾನವನ್ನು ಸದ್ಯ ಈಗ chikkodi lok sabha ವ್ಯಾಪ್ತಿಯಲ್ಲಿ ಸದ್ಯ ಏರಿಕೆಯನ್ನು ಕೊಂಡಿದೆ, ಮತದಾನ ಆಗಿದೆ. ಆದ್ರೆ ಸದ್ಯ ಈಗ ರಾಯಬಾಗ ಸಾರಿ ಕಾಗವಾಡ ತಾಲೂಕಿನ ಮಂಗಾವತಿ ಮತಗಟ್ಟೆಯಲ್ಲಿ ಓರ್ವ ಮದ್ಯಪ್ರಿಯ ಸದ್ಯ ಈಗ ದಾಂಧಲೆ ಮಾಡಿ ಒಂದ್ ರೀತಿ ಅವಾಂತರನೆ ಮಾಡಿದ್ದಾನೆ ಅಂತ ಹೇಳ್ಬೇಕು. ಯಾಕಂದ್ರೆ ಮತದಾನ ಪ್ರಕ್ರಿಯೆ ಆದ್ಮೇಲೆ ಬಿ ಸೌಂಡ್ ಬರುತ್ತೆ, ಆ ಸೌಂಡ್ ಬಂದಿಲ್ಲ ಎಂದು ಸದ್ಯ ಚುನಾವಣೆ ಅಧಿಕಾರಿಗಳ ಜೊತೆ ಗಲಾಟೆ ನಡೆಸಿದಾಗ ಅಧಿಕಾರಿಗಳು ಇಲ್ಲ ಸೌಂಡ್ ಬಂದಿದೆ ನೀವು ಹೊರಗೆ ನಡಿ ಅಂತ ಕೇಳಿದಾಗ ಏನು ಅಲ್ಲಿ ದಾಂಧಲೆ ಮಾಡುತ್ತಿರುವಾಗ ಮಧ್ಯಕ್ಕೆ ಪ್ರವೇಶಿಸಿ ಪೊಲೀಸರು ಪ್ರವೇಶಿಸಿ ಸದ್ಯ ಅವರನ್ನು ಹೊರಗೆ ದೂಕಿದ್ದಾರೆ. ದೂಕುವ ಸಂದರ್ಭದಲ್ಲಿ ಕೆಳಗೆ ಬಿದ್ದು ಸದ್ಯ ಈಗ ಸಣ್ಣ ಪುಟ್ಟ ಗಾಯಗಳು ಕೂಡ ಆಗಿವೆ ಮಧುಬಲ ಅಲ್ಲಿ.
Yes, thank you ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.